ಸರ್, ಮಹಿಳಾ ಆಯೋಗಕ್ಕೆ SITಗೆ ನಾನು ಕಂಪ್ಲೇಂಟ್ಗೆ ಸಾಕ್ಷಿಯಾಗಿ ಹೋಗಿ ಹೇಳಿದ್ನಲ್ಲ, ಅದರಲ್ಲಿ ನನ್ನ ಮೇಲೆ ಅವರು ಒಂದು ನಿಕೃಷ್ಟವಾಗಿ ಒಂದು ಅವ್ರ ಪ್ರಹಾರನ ಬೀರಿದರು. ಅದ್ರ ಬಗ್ಗೆ ಆಮೇಲೆ ನನಗೆ ನಾನು ಓದದೇನೆ ನನ್ನ ಎಲ್ಲ ಪೇಪರ್ಸ್ಗೆಲ್ಲ ಸೈನ್ ಹಾಕಿಸ್ಕೊಂಡ್ರು ಮತ್ತು ಭಾಳ ಟಾರ್ಚರ್ ಕೊಟ್ಟರು ನನಗೆ. ಈ ಬಗ್ಗೆ ಎಲ್ಲ ನಾನು ಮೊಹಂತಿ ಸರ್ಗೆ ಒಂದು ಕರೆ ಮಾಡಿದ್ದೆ. ಅದ್ರ ಮೂರನೇ ದಿನ ಅವ್ರು ಹೇಳಿದರು, ನೆಕ್ಸ್ಟ್ ವೀಕ್ ನಾನು ಅಲ್ಲಿಗೆ ಬರ್ತಾಯಿದ್ದೀನಮ್ಮ, ನಿಮ್ಮನ್ನು ಕರ್ಸ್ಕೊತೀನಿ ಅಂತ ಹೇಳಿದರು. ಅವ್ರು ಬಂದರೋ ಬಿಟ್ಟರೋ ಗೊತ್ತಿಲ್ಲ, ನನ್ನನ್ನಂತೂ ಕರ್ಸ್ಕೊಂಡಿಲ್ಲ. ಅದಕ್ಕೆ ನಾನೇ ಅವ್ರಿಗೆ ಮತ್ತೆ ಒಂದು ಕರೆ ಮಾಡಿದೆ. ಆದರೆ ಇಲ್ಲಿ ಆಫೀಸಿಗೆ ಬಂದುಬಿಡಿ ಅಂತ ಹೇಳಿದರು ಅವರು ಬೆಂಗಳೂರಲ್ಲಿ. ಅಲ್ಲೇ ಹೋಗಿ ಅವ್ರಿಗೆ ಆಫೀಸ್ಗೆ ಒಂದು ದೂರು ಕೊಟ್ಟೆ ನಾನು. IT ಅವರು ನನಗೇನು ತೊಂದರೆ ಕೊಟ್ಟಿದ್ರು ಅದ್ರ ಬಗ್ಗೆ, ಮತ್ತು ಆರ್ ಕನ್ನಡ ಚಾನೆಲ್ ಅವರು, ಮತ್ತು ಒಬ್ಬ ಶಿವಕೆಂಪಯ್ಯ ಅನ್ನೋನೊಬ್ಬ ಕಚಡ ಮನುಷ್ಯ ಇದ್ದ, ಅವನೊಬ್ಬ ಕೊಟ್ಟಿರುವಂಥ ಹೇಳಿಕೆಗಳ ಬಗ್ಗೆ ಎಲ್ಲ ನಾನು ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟೆ. ಅದೇ ದಿನ ಮೊಹಂತಿ ಸರ್ಗೂ ಒಂದು ಕೊಟ್ಟು ಮತ್ತು ಮಹಿಳಾ ಆಯೋಗಕ್ಕೂ ಒಂದು ಕೊಟ್ಟು ಬಂದೆ. ಮಹಿಳಾ ಆಯೋಗದಿಂದ ನಮಗೆ SP ಸಾಹೇಬ್ರಿಗೆ ಕಾಲ್ ಮಾಡಿ ಹೇಳಿದರು, ಅಲ್ಲಿ ಕಳಿಸ್ಕೊಟ್ಟಿದ್ರು. ಆವಾಗ ಮಂಡ್ಯ SP ಸಾಹೇಬರು ಸಹ ಅವರು ಒಂದು ಒಳ್ಳೆ ರಿಯಾಕ್ಷನ್ ತೋರಿಸಿದ್ರು ನಮಗೆ. ಅಲ್ಲಿ ಅಡಿಷನಲ್ SP ಇದ್ದಾರೆ, ಅವ್ರಿಗೆ ವಹಿಸ್ಕೊಟ್ರು. ಬಟ್ ಅವ್ರು ಸರಿಯಾಗಿ ನಡ್ಕೊಂಡಿಲ್ಲ, ಅವ್ರು ಸರಿಯಾಗಿ ಇದನ್ನು ಕಾರ್ಯನಿರ್ವಹಿಸಲಿಲ್ಲ. ಆಮೇಲೆ ಅವರು ಈ ನನ್ನ ಮೇಲೆ ಯಾರು ಅಲಿಗೇಷನ್ ಮಾಡಿ ದೊಡ್ಡದಾಗಿ ಅಪಪ್ರಚಾರ ಮಾಡಿದ್ರಲ್ಲ ಶಿವಕೆಂಪಯ್ಯನವನು, ಅವನ ಪರವಾಗಿ ನಿಂತ್ಕೊಂಡು ಅವರು ನನ್ನನ್ನು ಅವರೇ ಬೆದರಿಸಿದ್ರು ನನಗೆ. ಆಮೇಲೆ ಅವರು ಒಂದು ಮಾತು ಹೇಳಿದ್ರು, ಸರ್ ಅವ್ನು ಹೇಳಿದ್ದೆಲ್ಲ ಕೇಳಿದ್ರಲ್ಲ, ಈಗ ನಂದು ಹೇಳೋದೆಲ್ಲ ಕೇಳಿ ಫುಲ್ ಅಂದರೆ ನೀನು ಕೇಳೋಕ್ಕೆ ಸಮಯ ಇಲ್ಲ ಕಣಮ್ಮ, ಅದೆಲ್ಲ ನೀನು ಇದನ್ನೆಲ್ಲ ನೀನಂತೆ ಒಂಥರ ಉಡಾಫೆ ಮಾತಾಡಿದ್ರು ಅವರು. ಯಾರು? ಅಡಿಷನಲ್ SP ಅವರು. ಅವನು ಏನೋ ಒಂದು ಫೈಲ್ ಇಟ್ಕೊಂಡು ಬಂದು ನಟನೆ ಮಾಡ್ಕೊಂಡು ಅವ್ರ ಮುಂದ್ಗಡೆ, ಇಲ್ಲಾಂದರೆ ಇವರೆಲ್ಲ ಮೊದಲೇ ಡಿಸ್ಕಷನ್ ಮಾಡ್ಕೊಂಡಿದ್ದಾರೆ, ಇದನ್ನು ಹೆಂಗೆ ಮುಚ್ಚಾಕಬೇಕು. ಮತ್ತು ಅದು ಅವನ ಹತ್ರ ಯಾವುದೇ ಸಾಕ್ಷಿ ಆಧಾರಗಳಿಲ್ಲ ನನ್ನ ಮೇಲೆ ಅಪಪ್ರಚಾರ ಮಾಡಿದ್ರ ಬಗ್ಗೆ. ಹಾಗಾಗಿ ಅವನು ಅಲ್ಲಿ ಬಂದು ಒಂದು ನಟನೆ ಮಾಡ್ದ, ಹೋದ. ಆಮೇಲೆ ಅವ್ರೇನು ಮಾಡಿದ್ರು, SP ಸಾಹೇಬ್ರ ಹತ್ರ ಮತ್ತೆ ಹೋದೆ ನಾನು. ಅದಕ್ಕೆ SP ಸಾಹೇಬ್ರಿಗೆ ಏನೋ ಮನವರಿಕೆ ಆಗಿರಬೇಕು, ಸರಿಯಾಗಿ ರೆಸ್ಪಾಂಡ್ ಮಾಡಿಲ್ಲ ಅಂತ. ಅದಕ್ಕೆ ಅವ್ರೇನು ಮಾಡಿದ್ರು, ಮಹಿಳಾ ಪೊಲೀಸ್ ಠಾಣೆಗೆ ಕಳಿಸ್ಕೊಟ್ರು ನನಗೆ. ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಏನು ಮಾಡಿದ್ರು ಅಂದರೆ ಒಂದು ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ. ಅವನು ಯಾವುದೇ ನನ್ನ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ದಾನಲ್ಲ, ನನ್ನ ತೇಜೋವಧೆ ಮಾಡಿ ನನ್ನ ಗೌರವಕ್ಕೆ ಧಕ್ಕೆ ತಂದಿದ್ದಾನೆ. ಏನು ಹೇಳಿದ್ದಾನೆ ಅಂದರೆ, ಅವಳು ಕಲ್ಪನೆ ಅದು, ನಾನು ಏನೂ ಹೇಳಿಲ್ಲ ಎಲ್ಲಿನೂ, ಇನ್ಮೇಲೆ ಯಾವುದೇ ತೊಂದರೆ ಕೊಡಲ್ಲ ಇನ್ಮೇಲೆ ಅಂತೇಳಿ, ಅವ್ರ ತಂಟೆಗೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಒಂದು ಹಿಂಗೆ ಹೇಳಿದ್ದಾನೆ ಅಂತೇಳಿ ಅವರೊಂದು ಎಂಡೋಸ್ಮೆಂಟ್ ಕೊಟ್ಟರು. ಅದರಲ್ಲಿ ಅವ್ನು ಸೈನ್ ಇಲ್ಲ, ಅವ್ರು ಕೊಟ್ಟಿದ್ದಾರೆ ಅಂತ ಅನ್ನೋ ಒಂದು ಇದಕ್ಕೆ ನಾನು ತಗೊಂಡೆ. ಮತ್ತು ನಾನು ಅವ್ರ ಹತ್ರ ಏನು ಇದು ಮಾಡೋಕೆ ಹೋಗಲ್ಲ ಅಂದರೆ, ಮೊದಲಿಂದನೂ ನನಗೆ ಏನಂದರೆ ನನ್ನ ಅತ್ತಿಗೆಗೆ ಅವನು ಅನ್ಯಾಯ ಮಾಡಿದ್ದ ಶಿವಕೆಂಪಯ್ಯ ಅಂತ ಮದುವೆ ಆದ ಹೆಂಡ್ತಿಗೆ. ಅವನು ಅನೈತಿಕ ಸಂಬಂಧಿಗಳ ಜೊತೆಲೆಲ್ಲ ಇಟ್ಕೊಂಡು ಮೂರನೇ ಮದುವೆನೂ ಮಾಡಿಕೊಂಡು ಎಲ್ಲ ಅವನದು ಬೇಜಾನಿದೆ ಅವನ ಹಿಸ್ಟ್ರಿ. ಅದ್ರ ಬಗ್ಗೆ ಎಲ್ಲ ನಾವು ಕಂಪ್ಲೇಂಟ್, ನಾನು ಅತ್ತಿಗೆ ಜೊತೆ ಕಂಪ್ಲೇಂಟ್ ಕೊಡೋಕೆ ಹೋಗುವಾಗೆಲ್ಲ ಪೊಲೀಸ್ನವ್ರು ನಮಗೆ ಬೇಕಾದಷ್ಟು ದೌರ್ಜನ್ಯ ಮಾಡಿದ್ದಾರೆ. ಹಾಗಾಗಿ ಆದರೆ ಅಲ್ಲಿ ಒಬ್ಬರು ಇದ್ದರು ಲೇಡೀಸು, ಸವಿತಾ ಮೇಡಮ್ ಅಂತ, ಅವರು ಸ್ವಲ್ಪ ಒಂದು ಇದರಿಂದ ನಿಷ್ಠೆಯಿಂದ ಕೆಲಸ ಕರ್ತವ್ಯ ನಿರ್ವಹಿಸಿದ್ರು ಅವರು. ನಿರ್ವಹಿಸಿದ್ರು ಕೂಡ ಇವರಲ್ಲಿ ಅವ್ರ ಜೊತೆಗೆ ಹೋಗಿ ಇವರು ಸಹ ಒಂದು ಯದ್ವಾ ತದ್ವಾ ಏನು ಹೇಳಿಕೆ ಕೊಟ್ಟು ಅದು ತಪ್ಪ ಇದು ತಪ್ಪ ಅಂತೆಲ್ಲ ಅವ್ರನ್ನೇ ಪ್ರಶ್ನೆ ಮಾಡಿ ಎಲ್ಲ ಮಾಡಿದ್ದಾನೆ ಇವನು. ಮಾಡಿದ ಮೇಲೆ ಈ ಚಾನಲ್ ಅವ್ರನ್ನ ಕರೆಸಿದ್ರೆ ಬಿಟ್ಟರು ಗೊತ್ತಿಲ್ಲ. ಇವ್ರಿಗೆ ಇದೆಲ್ಲ ಏನಾಗಿದೆ ಅಂದರೆ ಸರ್, ಇವಾಗ ನಾನು ಡಿಫಮೇಷನ್ ಕೇಸ್ ಹಾಕ್ತೀನಿ ಅನ್ನೋ ಒಂದು ವಿಚಾರ ಅವ್ರಿಗೆ ಗೊತ್ತಾಗಿದೆ. ಗೊತ್ತಾದ್ಮೇಲೆ ಇವ್ರಿಗೆ ನಡ್ಕ ಉಟ್ಕೊಂಡು ಏನು ಮಾಡಿದ್ದಾರೆ ಅಂದರೆ, ನಾನು ಕೆಲಸ ಮಾಡ್ತಿದ್ದ ಜಾಗದಲ್ಲಿ ಹೋಗಿ ಈಗ 13 ವರ್ಷದ ಹಿಂದೆ ಇದ್ದದನ್ನು ಇತ್ತೀಚೆಗೆ ಎಲ್ಲ ತಿದ್ದಿ ಕಾಲಮ್ಗಳನ್ನು ಅದು ಎಡವಟ್ಟು ಕೆಲಸ ಎಲ್ಲ ಮಾಡಿದ್ದಾರೆ ಅವರು. ನಾನೇ ಆ ಥರ ಏನಾದ್ರು ತಪ್ಪು ಮಾಡಬೇಕು ಅಂದಿದ್ರೆ ಆ ಪೇಜನ್ನ ಅರ್ಧ ಹಾಕ್ಬೋದಾಗಿತ್ತು, ಅಥವಾ ಇನ್ನೊಂದು ಇನ್ನೊಂದು ಏನೋ ಮಾಡ್ಬೋದಾಗಿತ್ತು. ಇಲ್ಲಾಂದರೂ ನಮ್ಮ ಸಾಹೇಬ್ರ ಹತ್ರ ಹೋಗಿ ಕ್ಷಮೆ ಕೇಳಿಕೊಂಡು ಇನ್ನೇನಾದ್ರು ಮಾಡ್ಬೋದಾಗಿತ್ತು. ಆದರೆ ಅದು ಇದನ್ನೆಲ್ಲ ತಿರ್ಚಿ ಅವ್ರೇನು ಮಾಡಿದ್ದಾರೆ ಅಂದರೆ, ನನ್ನ ಬಾಯಿ ಮುಚ್ಚಿಸ್ಲಿಕ್ಕೆ ಈ ಎಂಜಲು ಕಾಸುಗೋಸ್ಕರ ಇವ್ರೇನು ಮಾಡಿದ್ದಾರೆ, ಕೂಲಿ ಮಾಡೋಕ್ಕೆ ಕೂಲಿ ಅವ್ರು ಮಾಡ್ತಾಯಿದ್ದಾರೆ. ಮತ್ತೆ ನನ್ನನ್ನು ಏನು ಮಾಡ್ತಾಯಿದ್ದಾರೆ ಅಂದರೆ, ಉಲ್ಟಾ ತಿರುಗಿದ್ಲು, ಉಲ್ಟಾ ಹೊಡೆದಿದ್ದಾರೆ ಚಿಕ್ಕ ಕೆಂಪಮ್ಮ ಅಂತ ಚಾನಲ್ಗಳಲ್ಲಿ ಮಾಡ್ತಾಯಿದ್ದಾರೆ. ಮಂಡ್ಯ ಚಾನಲು ನಮ್ಮ ಮಂಡ್ಯದವ್ರಿಗೆ ಇವರು ಅಪನಂಬಿಕೆಯಾಗಿ ನಡ್ಕೊಳ್ಳಲ್ಲ ಅನ್ನೋ ಒಂದು ದೃಷ್ಟಿಯಿಂದ ನಾನು ಅವ್ರು ಕರೆದ್ರು ಅಂತ ಹೋದೆ. ಬಟ್ ಅವರು ಕೂಡ ಉಲ್ಟಾ ಹೊಡೆದಿದ್ದಾರೆ, ಇವ್ರದ್ದೆಲ್ಲ ಸುಳ್ಳು, ಇವ್ರದ್ದು ಇವ್ರ ಬ್ಯಾಕ್ಗ್ರೌಂಡ್ ಬೇಕಾದಷ್ಟಿದೆ, ಇವ್ರ ಅಣ್ಣನೇ ಇವನ ಸಹೋದರನೇ ಇವ್ರನ್ನ ನಂಬ್ತಾ ಇಲ್ಲ ಅಂತ. ನನ್ನ ಸಹೋದರ ನನ್ನ ಅವ್ನು ಯಾವ ಸಹೋದರನೂ ಅಲ್ಲ ಸರ್, ಅವನು ನನ್ನನ್ನು ನಂಬೋದು ಬೇಡ. ಇವನು ಎಷ್ಟು ಜನದ ಮೇಲೆ ನಂಬಿಕೆ ಉಳಿಸ್ಕೊಂಡಿದ್ದಾನೆ ಅಂತ ಕೇಳಿ, ಎಷ್ಟು ಜನ ಇವನ್ನ ನಂಬಿರೋರು ಇದ್ದಾರೆ ಅವ್ರನ್ನ ಕರ್ಕೊಂಡು ಬಂದು ಮಾತಾಡ್ಸೋಕೆ ಹೇಳಿ ಸರ್, ಆಯಿತಾ? ನನ್ನನ್ನು ನನ್ನ ಸಾರ್ವಜನಿಕರು ಸಾಕಿದ್ದಾರೆ, ಸಾರ್ವಜನಿಕರು ನನಗೆ ಜೀವನ ಕೊಟ್ಟಿದ್ದಾರೆ, ನನ್ನ ಅಧಿಕಾರಿಗಳು ನನ್ನ ಗುರುಗಳು ನನಗೆ ಜೀವನ ಕೊಟ್ಟಿದ್ದಾರೆ. ನನಗೆ ಇಷ್ಟು ಸಾಕು. ಇನ್ಯಾರು ಇನ್ನೂ ಇವನಂಥವನ ಮೆಚ್ಚುಗೆ, ಇವನಂಥವನ ನಂಬಿಕೆ ನನಗೆ ಬೇಕಾಗಿಲ್ಲ. ಇವರು ಅದನ್ನು ಪ್ರಚಾರ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಹೇಳ್ತೀನಿ ಸರ್, ಇವ್ರು ಜಡ್ಜು ಅಲ್ಲ, ಕೋರ್ಟು ಅಲ್ಲ. ಇವ್ರು ಯಾರು ನನ್ನ ಬಗ್ಗೆ ಪ್ರಚಾರ ಮಾಡೋಕ್ಕೆ? ನನ್ನ ಬಗ್ಗೆ ಅವಹೇಳನಕಾರಿ ಮಾಡಿದ್ದಾರೆ, ಜೈಲಿಗೆ ಹೋಗಿದ್ದು ಬಂದಿದ್ದಾಳೆ. ಒಬ್ಬ ಆರ್ ಕನ್ನಡದವನು ಆ ರಂಜಿತು ಈಸ್ಕೆ ಈಸ್ಕೆ ಇಟ್ಕೊತಾ ಇದ್ದ ಪೇಜ್ಗಳನ್ನ ಇವನು ಕೊಡ್ತಾ ಇದ್ದ. ಅದನ್ನೆಲ್ಲ ಸತ್ಯ ಆಗಿರೋದಾದರೆ ಅದು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಮಾತಾಡಲಿ ಇಲ್ವಾ? ಯಾವ ಕೋರ್ಟಿಂದ ಯಾವ ಜೈಲಿಂದ ತಂದಿದ್ದಾರೆ ಅವ್ರನ್ನೆಲ್ಲ ವಿಟ್ನೆಸ್ ಮಾಡಿಕೊಂಡು ಕೋರ್ಟ್ಗೆ ಇವನು ಪ್ರೊಡ್ಯೂಸ್ ಮಾಡಲಿ ಸರ್. ಅದನ್ನು ನನ್ನ ಮೇಲೆ ಕೇಸ್ ಹಾಕಲಿ, ನಾನು ಫೇಸ್ ಮಾಡ್ತೀನಿ. ಫೇಕ್ ದಾಖಲೆಗಳನ್ನು ತಂದುಬಿಟ್ಟು ಮುಂದೆ ಇಟ್ಕೊಂಡು ಅದನ್ನೆಲ್ಲ ಮಾಡಿ ಮತ್ತು ನನ್ನನ್ನು ಕುಗ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ನಾನು ಕುಗ್ಗಲ್ಲ ಸರ್.